ಜ್ವಾಳ ಚಲೋ ಅದ ನೋಡ ಶಂಕರಕ್ಕ, ಹೊಲ್ದಾಗಿನ್ವನ? ಹೂನ ಕಲವ, ಹೊಲ್ದಾಗಿನುವ ಹಸ್ಮಾಡ್ ಇಟ್ಟಿದ್ನಿ. ಆದ್ರೂ ಎಲ್ಲಾರ ಒಂದೊಂದು ಹಳ್ಳ ಏನಾರ ಉಳ್ದ ಬಿಟ್ಟಿರ್ತಾವೇವ, ಗಿರ್ನಿದು ಹೋತತ ಬೇದತೇವ ಅದು ಆನಂದ. ಹ್ಮ್ ಚಂದಾಗಿ ಹಸನ್ ಮಾಡ್ಕೊಂಡ್ ಬರ್ರಿ ನೀವು, ನಮ್ ಕಾಲು ಕೆಡ್ತಾವು ಹಳ್ಳದು ಇದ್ರಂತೇಳಿ ಬಾಯಿಗೆ ಬಂದಂಗಂತೇವ. ಅದಕ್ಕ ಇನ್ನೊಂದ್ ಬೆಳಕಿಗಿಟ್ಟ ನೋಡಿದ್ರಾತಂತೇಳಿ ನಾನ ಬಾಕಲಾಗ ತಗೊಂಬಂದಿದ್ನಿ. ಹೌದಾ ಶಂಕರವಕ್ಕ, ಹಂಗ ಮಾಡ್ತತೇವ ಅದು. ಅದಕ್ಕಂತ್ರು ಗನಾ ಸೊಕ್ ಬಂದತ್ ನೋಡಿವ, ಬರಬಾರ್ದು ಬಂದ್ಬಿಟ್ಟತಿ. ಏನ್ ತಂದ್ ಒಂದ ಗಿರ್ನಿ ಅನ್ನರಂಗ್ ಮಾಡ್ತತಿ ಬಾಡ್ಕೋ. ಅವಂಗ ಹೊಳ್ಳೆ ಮಳೆ ಮನಿಗ್ ಹೋಗ್ಬಾರ್ದಂತ, ಗಿರ್ನಿ ಹಾಕ್ತೀನಪ್ಪ ಗಿರ್ನಿ ಹಾಕ್ತೀನಪ್ಪ ಅಂತ ಹೇಳಿ ಅವ ಗಿರ್ನಿ ಬಾಕ್ಲ ತೆಗ್ದಾಗನ ಒಯ್ಬೇಕಂತ ಕಾಳದು ಅವ್ರವ್ ಹೇಳ್ತಾಳ. ಅಯ್ಯ, ಹೊಳ್ಳೆ ಮಳೆ ಮನಿ ಬಾಕಲಿಗೆ ನಿಂತ್ಕೊಂಡು ಒದ್ರಾಕ್ ಹೋಗ್ಬೇಡ್ರವ ನೀವು. ನಾವು ಹಾರ್ಯಾದು ಮಾಡ್ತಿರ್ತೇವಿ, ಮಧ್ಯಾಹ್ನ ಬಂದ ಒದ್ರಾಕ್ ನಿಂತು ಬಿಡ್ತೀರಿ. ಆಗ ಒಂದಿಟ್ಟು ಮಕ್ಕೊಂಡಿರ್ತತಿ, ಹಂಗ ಒದ್ರಕೊಂತ ನಿಂತು ಬಿಡ್ತೀರವ ಆನಂದ ಆನಂದ ಅಂತೇಳಿ. ಏನಯ್ಯವ ಹಿಂಗ ಮನಿಗ್ ಬರಾಕ್ ಹೋಗ್ಬೇಡ್ರಿ ನೀವು ಹೊಳ್ಳೆ ಮಳೆ. ಅವ ಗಿರ್ನಿ ಸಂಜೆ ಮುಂದೆ ತೆಗಿತಾನು, ಅವಾಗ ಹೋಗಿ ಕೇಳ್ರಿ ನೀವು. ಹೊಳ್ಳೆ ಮಳೆ ಹಿಂಗ್ ಬಂದ್ ನಿಂತು ಬಾಕಲಾಗ ನಿಂತು ಒದ್ರಬೇಡ್ರವ ಅಂತಾಳಂತ ಮಣ್ಣಿ ಐಕಿಗೆ. ನೀಲವುಗ ಬಾಯಿಗೆ ಬಂದಂಗ ಮಾತಾಡಿಳಂತ ತಡ ತಡ ಅಂತೇಳಿ. ಆದ್ ಬಂದು ಯವ್ವ ಹಿಂಗಂತೇವ ಅವ್ರವ್ವ, ಅದ್ರ ಗಿರ್ನಿಗೆ ಯಾರು ಹೊಕ್ಕರು, ಅಲ್ಲಿ ಮ್ಯಾಲ ಇವ್ರ ಗಿರ್ನಿಗೆ ಹೊಕ್ಕನ್ವಾನ ಅಂತೇಳಿ ಕಾಳು ತಗೊಂಡು ಅಲ್ಲಿ ಹೋದ್ಲಕ್ಕಿ. ಹೌದೇವ, ಯಾಕೆ ಮಾತಾಡುದು ಕರೆ. ಆನಂದ ನೋವ ಬಾಳ ಸೊಕ್ಕೈತೆ ಇವ, ಅದಕ್ಕ ಹಂಗ ಮಾಡ್ತತಿ. ಮನಿಗ್ ಹೋದಾರ್ನ ಮಾತಾಡ್ಸು ಗೊತ್ತಿಲ್ಲ, ಕಾತಾಡ್ಸು ಗೊತ್ತಿಲ್ಲ, ಆ ಬಡನ್ ಹಂಗ ಮಾಡ್ತತಿ. ಅದಕ್ಕೂ ಸೊಕ್ಕ ಬಂದ್ಬಿಟ್ಟತಿ ಈಗ. ಏನ್ ಪುಕ್ಷಟ್ಟಿ ಹಾಕಿ ಕೊಡ್ತಾನ ಅನ್ನರಂಗ್ ಮಾಡ್ತಾನ ಶಂಕರವಕ್ಕ. ಅಲ್ಲೇ ರೊಕ್ಕ ಕೊಟ್ರ ರಗಡ್ ಗಿರ್ನಿ, ಮೊದ್ಲಿತ್ತಿ ಒಂದ್ ಒಂದ ಗಿರ್ನಿ, ಈಗಂತೂ ಊರ್ ತುಂಬಾ ಗಿರ್ನಿಯಾಗ್ಯಾವ. ಮ್ಯಾಗಿನ ನೋಡಿ ಏನ ಮೂರ್ ಗಿರ್ನಿ ಇಟ್ಟಾರಂತ. ಹ್ಮ್ ಹೌದಂತ ಕಲವ, ಮೂರ್ ಮಂದಿ ಇಟ್ಟಾರಂತವ ಅಲ್ಲೇ ಯಾರ, ನನಗೂ ಗೊತ್ತಿಲ್ಲ ಒಟ್ಟ, ನಾನು ಹೋಗಿಲ್ಲತ್ತಾಗ. ಅನ್ನಕತ್ತಿದ್ರು ಒಟ್ಟ ಮೂರಾಗ್ಯಾವ ಮ್ಯಾಗಿನ ಗಿರಣಿ ಅಂತೇಳಿ. ಚಲೋ ಆತ್ ಬಿಡು, ಹಂಗ ಒಬ್ರಿಗೊಬ್ರು ಇಡ್ಬೇಕು. ಇವ ಆನಂದ ಬಾಳ ಸೊಕ್ಕ ಬಂದತಿ ಇವಂಗ. ಏನ್ ಎಲ್ಲಾರು ತನ್ನ ಒಂದ ಗಿರಣಿ ಐತಿ, ಎಲ್ಲಾರು ತನ್ನ ಒಂದ ಗಿರಣಿಗೆ ಬರ್ತಾರ ಅಂತೇಳಿ ನಾಟಕ ಮಾಡ್ತಾನ. ಈಗ ನೋಡೀಗ ಓಣಿ ತುಂಬ ಮತ್ತೆ ಗಿರಣಿ ಆಗಿಂದ ಇವನ್ ಗಿರಣಿಗೆ ಯಾರು ಬರ್ಬೇಕು, ಯಾರ್ ಚಲೋ ಹಾಕಿ ಕೊಡ್ತಾರೋ, ಯಾರ್ ಚಂದಾಗಿ ಮಾತಾಡ್ತಾರೋ ಅವ್ರ ಕಡೆನ ಹೊಕ್ಕಾರ ಮತ್ತ, ಹೌದಿಲ್ಲ? ಹ್ಮ್ ಅದಂತನ್ವ ನಾನು, ಚಲೋ ಆತ. ಏನ್ರ ಕುಂತ್ರನ ಶಂಕರವಕ್ಕ ಕಲವ? ಏ ಬಾರ ರತ್ನವ, ಹ್ಞೂ ಕುಂತಿ ನೋಡ್ದೆ, ಹೊರೆದು ಆಗಿತ್ತನ, ಬಾ ಕುಂದ್ರ. ಇವ ಎಲ್ಲಕತ್ ಬಿಡೇವ, ಆಯ್ತು ಹಾರೆ ಮಾಡ್ಬೇಕು ಹೋಗಿ. ರತ್ನವ, ಆಗಲೇ ನೀನು ಜ್ಯೋತಿಯಾರ ಮನೆ ಕಡೆ ಹೋಗಿದ್ದಿಲ್ಲ, ನಾನು ಅಲ್ಲೇ ಹಾದ್ ಬರಾಕತ್ತಿದ್ನೆ, ಅವಾಗ ನೋಡ್ದಂಗ ಆತ್ವಾ ನಿನ್ನ, ಅದಕ್ಕೆ ಕೇಳಿನಿ. ಹ್ಞೂ ನಾ ಕಲವ ಹೋಗಿದ್ನಿ, ಆ ಜ್ಯೋತಿ ಕಡೆನ ಹೋಗಿದ್ನಿ. ಅದು ಏನಿಲ್ಲ ಯವ್ವ, ಆಕಿ ಅಡ್ಗೆ ಮಾಡಕ್ ಹೊಕ್ಕಾಳಲ್ಲ ಹಾಸ್ಟೆಲಿಗೆ, ಅಲ್ಲೇ ಇನ್ನೊಂದು ಖಾಲಿ ಅದ ಐತನವ, ಇನ್ನೊಬ್ಬರು ಬರುವಂಗ ಕೇಳ್ತೀಯನ ಅಂತ ಹೇಳಿದ್ನಿಕಿಗೆ. ಆಕಿನೂ ಕೇಳ್ತನ್ ಬೇ ಅಂದಿದ್ಲ, ಅದಕ್ಕ ಕೇಳಿಳ ಏನ್ ಮಾಡಿಳ ಅಂತೇಳಿ ಕೇಳಾಕಂತ ಹೋಗಿದ್ನಿ. ಇನ್ನು ಹಾಸ್ಟೆಲಿಗೆ ಯಾರಿಗೆ ರತ್ನವ, ಯಾರು ಹೊಕ್ಕಾರಂತ? ಇನ್ಯಾರಿಗೆ ಕೇಳೇವ ಶಂಕರವಕ್ಕ, ನಾನು ಹೋಗ್ಬೇಕಂತ ಮಾಡಿದ್ನಿ. ಇವ ಖರ್ಚು ಭಾಳ ಆಗ ಬಿಡೇವ, ಸಂಘದಾಗ ಬೇರೆ ಸಾಲ ತಗಸ್ಕೊಂಡ್ಬಿಟ್ಟನಿ. ಈಗ ಹುಡುಗರು ಬರ್ಬರ್ತ ದೊಡ್ಡವಾಗಕತ್ತಾವ, ಕುರ್ಸಾಲಿ ಖರ್ಚು ಅರಿಬಿ ಅದು ಇದು ಇದ್ದೇ ಇರ್ತತಲ್ಲ ಇವ ಮನ್ಯಾಗ. ಮತ್ತು ನನ್ನ ಗಂಡ ಒಬ್ಬವ ದುಡ್ದಿದ್ದೆ ಎಲ್ಲಿ ಆಗ್ಬೇಕು, ಹೊಲದ್ದೇನು ಒಮ್ಮೆ ಬರ್ತತೆ, ಅದಕ್ಕೂ ಒಂದು ಏನಾರ ಇರ್ತತಿವ ಹ್ಞೂ ಖರ್ಚು, ಅದಕ್ಕೆ ಅದಕ್ಕೆ ಸಮಸಾಟಿ ಆಗ್ಬಿಡ್ತತೆ. ನಾನು ಮನ್ಯಾಗ ಖಾಲಿ ಕುಂತ ಏನು ಮಾಡ್ಲಿ, ಹೊಲಕ್ಕೆ ಹೋಗ್ಬೇಕಂದ್ರ ಮತ್ತೆ ಹೊಲದಾರ ಎರಡು ದಿನ ಹಚ್ತಾರೋ ಎರಡು ದಿನ ಬಿಡಿಸ್ತಾರೋ, ಹಂಗಾದ್ರೆ ಎಲ್ಲಿ ನಡಿತೈತಿ. ಅದಕ್ಕೆ ಮತ್ತೆ ಮನ್ಯಾಗ ಖಾಲಿ ಕುಂತ ಏನು ಮಾಡ್ಲಿ, ಎಲ್ಲಾರ ಹೋದ್ರಾತಂತ ಹೇಳಿ ಆ ಜ್ಯೋತಿಗೆ ಹೇಳಿದ್ನಿ. ಆಕೆ ಹೋಗು ಹಾಸ್ಟೆಲು ಚಲೋ ಐತಂತ, ಏನಿಲ್ಲಂತ ಚಪಾತಿ ಅಟ್ಟ ಮಾಡಕ್ ಹೋಗುದಂತ. ಹ್ಞೂ ಆಕೆ ಅದಕ್ಕೆ ಹೊಕ್ಕಾಳ, ಅದಕ್ಕೆ ಕೇಳುವ ಅಂದಿದ್ನಿಕಿಗೆ. ಆಕಿನೂ ಹೂನ್ ಬೇರತ್ನಕ್ಕ ಕೇಳ್ತೇನಿ ಅಂದಿದ್ಲ, ಅದಕ್ಕೆ ಕೇಳ್ಯಾಳ ಏನ್ ಮಾಡ್ಯಾಳ ಅಂತ ಕೇಳಾಕ ಹೋಗಿದ್ನಿ. ಹ್ಮ್ ಏನಂತ ಖಾಲಿ ಐತಂತನ ಹೊಕ್ಕೇನ ಹಂಗಾರ?
ಅಯ್ಯ ಇಲ್ ಬಿಡಕಲ್ಲವ ಕೇಳಂತ ಅವರು ಈಗ ಕರೆಕ್ಟ್ ಅದಾರ ಜನ, ಮತ್ತ ಹೆಚ್ಚಿಗೆ ಆದ್ರ ನಮ್ಮ ಮೈ ಮ್ಯಾಲ್ ಬೀಳ್ತತಿ, ಇನ್ನೊಂದ್ ತಿಂಗಳ ಅಥವಾ ಇನ್ನೊಂದ್ ಹದಿನೈದು ದಿನ ಬಿಟ್ಟ ಹೇಳ್ತೇವಿ ಅಂದಾರಂತ. ಅದಕ್ಕೆ ಹಿಂಗಂದ್ರ ಬಿ ಅವರು ಇನ್ನೊಂದ್ ಹದಿನೈದು ದಿನ ಬಿಟ್ಟು ಮತ್ತೊಮ್ಮೆ ಕೇಳ್ತನಿ ನೋಡು ನನ್ ತಗೋ, ಹಂಗೇನಾರ ಖಾಲಿ ಇತ್ತಂದ್ರ ಕರ್ಕೊಂಡ್ ಹೊಕ್ಕ ನಿನ್ನ ಅಂತ ಹೇಳ್ಯಾಳ. ನೋಡ್ಬೇಕು ಏನಕ್ಕತೆ. ಹ್ಮ್ ಅಕ್ಕಾರ ಕುಂತ್ರೇನ್ರಿ? ಕೆಲಸದ ಆಗಿತ್ತನ್ರಿ? ಅಯ್ಯಯ್ಯ ಧನಶ್ರೀ ಬಾರಯ್ವ ಬಾ. ಕೆಲಸ ಇನ್ನ ಐತ್ ಬಿಡವ್ವ ಧನಶ್ರೀ, ಮಾಡ್ಬೇಕು. ನಾವು ಹಂಗ ಕುಂತೀವಿ ಬ್ಯಾಸರಾಗಿ. ನಿಂದು ಕೆಲಸ? ನಂದು ಇನ್ನ ಐತ್ರಿ ಕೆಲಸಕ್ಕಾರ, ಮಾಡ್ಬೇಕ್ರಿ. ಅಲ್ಲ ಯವ್ವ, ಏನ್ ಆಶ್ಚರ್ಯ ಇದಂತ ನಾನು, ನೀನು ನಮ್ ಕೂಡ ಮಾತಾಡ್ಕೊಂತ ಕುಂದ್ರಾಕ್ ಬಂದಿಯಾ? ಅಯ್ಯ ಧನಶ್ರೀ, ನಂಗ್ ನಂಬಕ ಆಗವಲ್ದು ಬಿಡ ಯವ್ವ. ಹ್ಞೂನಯ್ಯವ, ನಾನು ಅದ್ನ ಅಂತಾನಿ. ಕಿವುಡ್ ಮುದಿಕ್ ಏನು ಅಂದಿಲ್ಲನ ನಿನಗ? ನಮ್ ಕೂಡ ಮಾತಾಡಕ್ ಹೋಕೆ ನಂದಿದ್ದಕ್ಕ. ಯವ್ವ, ಆ ಮುದುಕಿ ಅಷ್ಟು ಸರಳ ಬಿಡಾಕೆಲ್ಲಲ್ಲ, ಅದು ನಮ್ ಕೂಡ ಮಾತಾಡಕಂದ್ರ ಬಿಡುದೇ ಇಲ್ಲಕಿ. ಅದ ಹೆಂಗ್ ಬಂದೇವ ಧನಶ್ರೀ ನೀನು? ನನಗೂ ನಂಬಕ ಆಗವಲ್ದು. ಅಯ್ಯೋ ಇಲ್ರಿ ಅಕ್ಕಾರ, ನಮ್ಮ ಅತ್ತಿಗೆ ಹೇಳಿಲ್ರಿ, ನಮ್ಮ ಅತ್ತಿಗೆ ಹೇಳಂಗ ಹಂಗ ಬಂದನ್ರಿ ಕಣ್ ತಪ್ಪಿಸಿ. ವಾ ಸಾಕಾಗೈತ್ ಬಿಡ್ರಿಪ್ಪ ನನಗ್ ಮನ್ಯಾಗ ಆ ಮುದುಕಿದ್ ಕೇಳಿ ಕೇಳಿ ಕೇಳಿ. ಏನ್ರಿಪ್ಪ ಮುಂಜಾನಿಂದ ಸಂಜೆ ಮಠ ಚಲೋ ಮಾಡಿಳು ಅಂದ್ರ ಒದ್ರುದ ಒದ್ರುದ ವಟ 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 ಅನ್ಕೊಂತ ನಿಂದಿರ್ತಾಳ್ರಿ. ನಾವ್ ಹೇಳಿದ್ದು ಆಕಿ ಕೇಳುದಿಲ್ರಿ, ಆಕಿ ಹೇಳಿದ್ದು ನಮಗ್ ಸಿಟ್ಟು ಬರ್ತತಿ. ಹಿಂಗಾಗ್ಬಿಟ್ಟತ್ರಿಪ್ಪ, ತಲಿ ಕೆಟ್ಟಂಗ ಆಗ್ಬಿಟ್ಟತ್ ನನಗ ಮನ್ಯಾಗ ಕುಂತ್ ಕುಂತ. ಅದಕ್ಕ ಒಂದಿಟ್ಟು ಎಲ್ಲಾರ ಹೋಗಿ ಯಾರ್ದಾರಂತೆ ಕುಂತ್ ಮಾತಾಡರ ಬಂದ್ರ ತಡಿ ಒಂದಿಟ್ಟು ಟೆನ್ಷನರ ಹೊಕ್ಕತ್ತಂತೇಳಿ ಹಂಗ ಹೊರಗ್ ಬನ್ಯಾರಿ. ಕಾಣಿಸ್ತ್ರಿ ನೀವು ಇಲ್ಲಿ ಕುಂತ್ ಮಾತಾಡಕತ್ತಿದ್ದ, ಅದಕ್ಕ ನಿಮ್ ಜೊತಿನ ಮಾತಾಡಿದ್ರ ತಡಿ ಅಂತೇಳಿ ಬನ್ನಿರಿ ನಾನು. ಏನ್ರಿಪ್ಪ ಆ ಮುದುಕಿ ಸಂಬಂಧ ನನಗ ಸಣ್ಣ ವಯಸ್ಸಿನಾಗ ಎಲ್ಲಿ ಬಿ ಪಿ ಶುಗರು ಎಲ್ಲಾ ಬಂದ್ ಹೊಕ್ಕೋತಾವ ಅನ್ನಿಸ್ಬಿಟ್ಟತ್ರಿಪ್ಪ ನನಗ. ಏನ್ ಮಾಡಿದ್ರು ಸೇರ್ಕ್ ಬರುದಿಲ್ರಿ ಆ ಮುದುಕಿಗೆ. ಒಟ್ ವಟ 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 ಚಲೋ ಮಾಡ್ಬಿಡ್ತಾಳ ಹಂಗ. ಒಂದ್ ಐದುವರೆಗೆ ಎದ್ದು ನಿಂತು ಬಿಡ್ತಾಳ ನೋಡ್ರಿ ನಮ್ಮ ಅತ್ತಿ. ದನ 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 ಅನ್ಕೊಂತ ಸಾಕ್ ಸಾಕಾಗಿ ಹೋಕತ್ರಿ. ಇನ್ನ ಎಂಟು ಗಂಟೆ ಆಗಿರುದಿಲ್ಲ. ಹ್ಮ್ ಇನ್ನ ಕೆಲಸ ಆಗಿಲ್ಲ ನಿಂದು, ಮಂದಿ ನೋಡೋಗು, ಹೊಲಕ್ ಹೊಂಟ್ರು, ಅದನ್ ಮಾಡಾಕತ್ರು ಇದನ್ ಮಾಡಾಕತ್ರು ಅಂತೇಳಿ ಚಲೋ ಮಾಡಿ ಬಿಡ್ತಾಳ್ರಿ ಹಂಗ. ಕೇಳಿ ಕೇಳಿ ಸಾಕಾಗಿ ಹೋಕತ್ ನನಗಂತ್ರು. ಒಂದಿಟ್ಟು ಕುಂದ್ರಂಗಿಲ್ಲ, ಒಂದಿಟ್ಟು ಫೋನ್ ನೋಡಂಗಿಲ್ಲ, ಏನಿಲ್ಲ, ಚಲೋ ಮಾಡ್ಬಿಡ್ತಾಳ್ರಿ. ಹಾ ಫೋನ್ ಒಂದ ತಿಕ್ಕುದ್ ಗೊತ್ತೈತ್ ನಿನಗ, ಮತ್ತೇನ್ ಗೊತ್ತೈತ್ ನಿನಗ, ಆದಾತ್ ಈದಾತ್ ಅಂತೇಳಿ ಹಚ್ಚಿ ನಿಂತು ಬಿಡ್ತಾಳ್ರಿ. ಅದಕ್ಕ ನಾನು ಈಗ ಮನ್ಯಾಗ ಕುಂತ್ರ ತಲಿ ತಿಂತಾಳ ಅಂತೇಳಿ ಇತ್ತಾಗ ಬಂದ್ ನೋಡ್ರಿ ಪಾಕಿ ಕಣ್ ತಪ್ಪಿಸಿ. ಯವ್ವ ಹೌದಾ ಯವ್ವ, ನಿಮ್ಮತ್ತಿ ಇಡೀ ಊರನ್ನ ತಲಿ ಎಲ್ಲ ತಿಂತಾಳೆ, ಇನ್ನು ನೀನು ಆಕಿ ಸೊಸಿ ನೀನ್ ತಲಿ ಬಿಡ್ತಾಳ. ಯವ್ವ ಹೆಂಗಿರ್ತೀಯ ಏನ ನೀ ಆಕಿ ಕೈಯಾಗ ಹೆಂಗ್ ಎಗತೀಯ ಏನ ಯವ್ವ. ನಮಗ ಐದು ನಿಮಿಷ ಮಾತಾಡಿರನ ತಡ್ಕೊಕ್ ಆಗುದಿಲ್ಲ ಆ ಮುದುಕಿ ಕಾಟಾನ. ನೀನಂತೂ ಗಿರೇಟ್ ಬಿಡುವ ಕರೆಗೂ ಮತ್ತ ಧನಶ್ರೀ. ಊರಾನ್ ಹೆಂಗಸರೆಲ್ಲ ಕಿವುಡು ಮುದುಕ್ ಬರಾಕತ್ತತಿ ಅಂದ್ರ ಎಲ್ಲಾರ ಅಡ್ಕೋತಾರ ನೋಡು, ಅಟ್ಟ ತಿಳಿ ತಿಂತತೆ ಯವ್ವ ಅದ್ ಮುದುಕಿ. ನೀ ಹೆಂಗಿರ್ತೀಯೇನ ಪಾಪ, ನಿನ್ ನೆನ್ಸ್ಕೊಂಡ್ರ ಜೀವ ಮರ ಮರ ಅಂತತಿ. ಹೌದಯ್ಯವ್ವ ಧನಶ್ರೀ, ಕರೆಗೂ ನಿಮ್ಮತ್ತಿ ಸಮನಿದ ಕಲ್ಲು ಬಿಡಯವ್ವ ಆಕಿ ಕಿವುಡು ಮುದುಕಿ. ನಾವೊಂದಂದ್ರ ತಾವೊಂದಂತತಿ, ಇನ್ನ ನಾವ್ ಹೇಳುದ್ ಬಾಯನ್ ಮಾತು ಬಾಯಾಗ ಇರ್ತತಿ, ತಾನ ಒಂದ್ ಏನಾರ ತಿಳ್ಕೊಂಡು ಬೇಯಾಕ ನಿಂತ ಬಿಡ್ತತಿ ಯವ್ವ. ಯಾರ ಮಾತು ಕೇಳುದಿಲ್ಲ ಏನಿಲ್ಲ, ತನಗ್ ತಿಳಿದಿದ್ದ ಮಾಡ್ತತಿ. ಅದ್ ಹೆಂಗಿರ್ತೀಯ ಏನಯ್ಯವ್ವ ಪಾಪ ನೀನು. ಏನ್ ಮಾಡುದ್ ಬಿಡ್ರಿ ಅಕ್ಕಾರ, ಮತ್ತೆ ಎಲ್ಲ ಪಡ್ಕೊಂಡ್ ಬಂದಿದ್ದು ಏನ್ ಮಾಡುದು, ಸಸಿಯಾಗಿ ಬಂದ್ಬಿಟ್ಟ ನೀ ಹೆಂಗಾರ ತಡ್ಕೋಬೇಕಲ್ಲ, ಏನು ಮಾಡಾಕ ಆಗುದೇ ಇಲ್ರಿ. ದನ ಏ ದನ ಎಲ್ಲಿ ಹೋದ್ಲೈಕಿ? ಯವ್ವ ಚಲೋ ಆತಲೇವ ಈ ಮುದುಕಿದ್. ನನ್ನ ಹೆಸರು ಎಂತ ಚಂದ ಧನಶ್ರೀ ಅಂತೈತಿ, ದನ ದನ ಅಂತೇಳಿ ಇದ್ರ ಕೈಯಾಗ ಸಿಕ್ಕ ದನನ ಆಗಿಬಿಟ್ಟನ್ ನಾನು. ಚಲೋ ಆತ ನೋಡಿ, ಇಂದ ಬಂದು ಎರಡು ನಿಮಿಷ ಆಗಿಲ್ಲ ಆಗ ಒದ್ರಾಕತ್ಲ ನೋಡ್ರಿ ಅಕ್ಕಾರ. ಇಟ್ಟು ತಿಳಿ ತಿಂತದ್ ನೋಡ್ರಿ ನಮ್ಮ ಅತ್ತಿ, ಇದ್ರ ಕೈಯಾಗ ಸಾಕ್ ಸಾಕಾಗಿ ಹೋಗೈತಿ. ಎಲ್ಲರ ಮನಿ ಬಿಟ್ಟು ಹೋಗ್ಬಿಡ್ಲೇನ ಅನ್ನುವಂಗ ಆಗ್ಬಿಟ್ಟತ್ರಿ. ಏನು ತಿಳಿ ತಿಂತೈತಂದ್ರಿ ಇದು. ದನ ಎಲ್ಲಿ ಹೋದೆ?
ಅಕಾರ ಅಕಾರ ಒಂದ್ ಕೆಲಸ ಮಾಡ್ರಿ, ನಾನು ಅಲ್ಲಿ ಹಿಂದೆ ಅಡ್ಕೋತೇನ್ರಿ ನಿಮ್ಮ ಮನಿ ಈಚೆ ಕಡೆ. ಒಂದಿಟ ನಮ್ಮ ಅತ್ತಿ ಬಂದ್ಲಂದ್ರ ಇಲ್ಲಿ ಬಂದಿಲ್ಲ ಅಂತ ಹೇಳ್ರಿಪ್ಪ. ಯಪ್ಪ ಆಕಿಗೆ ಯಾಕೆ ಸಿಕ್ನಿ ಅಂದ್ರ ಮತ್ತೆ ತಲಿ ತಿನ್ನಾಕ ನಿಂದಿರ್ತಾಳ್ರಿ. ನನಗರ ಸಾಕ್ ಸಾಕಾಗಿ ಹೋಗೈತಿ, ಮುಂಜಾನಾಗಿದ್ರ ತಲೆನೋವು ಬಂದ್ಬಿಟ್ಟತ್ರಿ ನನಗಕಿ ಮಾತು ಕೇಳಿ ಕೇಳಿ ಕೇಳಿ. ಅದಕ್ರಿ ಒಂದ್ ಐದೇ ನಿಮಿಷ ನಿಮ್ಮಂತೆ ಕುಂತ ಮಾತಾಡ್ ಹೋಕನ್ರಿ, ತಲಿ ಹಗ್ರಕತ್ರಿ. ಅದಕ್ರಿ ಆಕಿ ಬಂದು ಕೇಳ್ತಾಳ್ರಿ ಈಗ ಎಲ್ಲಿದಾಳ ನನ್ನ ಸೊಸಿ ಅಂತೇಳಿ, ಗೊತ್ತಿಲ್ಲ ಅಂತ ಹೇಳಿ ಕಳಸ್ರಿ ಪಾಕಾರ, ಪ್ಲೀಸ್ ರೀ ಪ್ಲೀಸ್ ರೀ. ಅಯ್ಯಯ್ಯ ಈಕೇನಾಕಿ ಅಡ್ಕೊಂಡ್ಲಲ್ಲ ಯವ್ವ, ಮುದಿಗ್ ಬಂತಂದ್ರ ನಮ್ಮನ್ ಬೈತೈತಿ ಯವ್ವ, ಏನ್ ಹೇಳಿ ಕಳ್ಸೋದಕ್ಕಿಗೆ? ಹ್ಮ್ ಕುಂತಾರಲ್ಲ ಬಿಡಾಡ್ಯಾರ. ಇನ್ನ ಹನ್ನೆರಡು ಗಂಟೆ ಆಗಿಲ್ಲ, ಆ ನೆತ್ತಿ ಮೇಲೆ ಬಿಸಿಲು ಬಂದಿಲ್ಲ, ಊರು ಬಿಡಾಡ್ಯಾರ ನೋಡೋರಂದ ಎಟ್ಟ ಚಂದ ಕುಂತಾರ ಮಾತ್ ಹೇಳಾಕ. ಆ ನಿಮಗೇನ್ರಲ್ಲ ನಿಮಗ ಮನ್ಯಾಗ ಹಾರೆ ಬಗಸಿ ಏನಾರ ಐತಿಲ್ಲ ನಿಮಗ? ನಾಚಿಕಿ ಮಾನ ಮರ್ಯಾದೆ ಎಲ್ಲ ಬಿಟ್ಟ ನಿಂತೀರನ್ಲೇ ನೀವು? ಆ ಒಂದ್ ಮುಂಜಾನೆ ಒಂಬತ್ತಕ್ಕ ಕುಂದಿರ್ತೀರಲ್ಲ ಮಾತ್ ಹೇಳಾಕ. ಕೆಲಸ ಬಗಸಿ ಯಾರು ಮಾಡ್ಬೇಕು? ಗಂಡುಗಳು ಮಾಡ್ಬೇಕನ ನಿಮ್ಮನ್ನ ಕಟ್ಕೊಂಡು ತಪ್ಪಿಗೆ? ಹೇ ಕಲ್ಲಿನೂ ಇಲ್ಲೇ ಕುಂತಾಳಲ್ಲ ಕಲ್ಲಿ, ಇದ ಆತ ನೋಡ್ಲಿ ನಿಂದ. ಈ ಊರಿಗೆ ಸೊಸೆಯಾಗಿ ಬಂದಾಗಿಂದ ಇದನ್ನ ಒಂದು ಬಿಟ್ರೆ ಬೇರೆ ಏನು ಮಾಡಾಕತ್ತಿಲ್ಲ ನೀನು. ಬರೇ ಪಡಾಳಿ ಹಾರಸ್ಕೊಂತ ಆಕಿ ಮನಿ ಈಕಿ ಮನಿ ಆಕಿ ಮನಿ ಈಕಿ ಮನಿ ಅಂತೇಳಿ ತಿರುಗುದ ತಿರುಗುದ ಕಾಲಾಗೆ ನಾಯಿಗಿರಿ ಅದಾವನ್ಲಿ ನಿನಗ? ಯಾವಾಗ ನೋಡ್ತಿ ಯಾವಾಗ ಬರೀ ಹೊರಗೆ ಇರ್ತೀಯಲ್ಲ, ಮನ್ಯಾಗಿಂದ ಕೆಲಸ ಬಗಸಿ ಯಾವಾಗ ಮಾಡ್ತಿಲ್ಲ ನೀ ಊರ್ ಬಿಡಾಡಿ? ಅದ್ ಹೆಂಗ್ ಅಡಿಗೆ ಮಾಡ್ತೀಯೋ, ಅದ್ ಹೆಂಗ್ ಮನ್ಯಾಗಿನ ಕೆಲಸ ಮಾಡ್ತೀಯೋ ಏನಂತ ನಾನು. ಆ ಮುಂಜಾನೆ ಎಂಟಾತು ಅಂದ್ರ ಮನಿ ಬಿಟ್ಟು ಹೊರಗೆ ಬಿದ್ದಿರ್ತಿ ನೋಡು. ಆಕಿ ಮನ್ಯಾಗ ಏನಾತು, ಈಕಿ ಮನ್ಯಾಗ ಏನಾತು, ಆಕಿ ಏನಂದ್ಲು ಈಕಿ ಏನಂದ್ಲು, ಒಟ್ಟು ಊರ ಉತ್ಸಾಹ ಬರಿಬೇಕು ನಿನಗ. ಊರಂದೆಲ್ಲ ಸುದ್ದಿರ್ಬೇಕು ಕಿವ್ಯಾಗ, ಹೌದಿಲ್ಲ? ಇದನ್ನ ಮಾಡ್ತಿಲ್ಲ ನೀನು? ಹೌದು ಮತ್ತ ಇದನ್ನ ಮಾಡ್ತೀನಿ ನೀನು. ನೀ ನೆಟ್ಟಗೆ ಮನ್ಯಾಗಿದ್ದ ಕೆಲಸ ಬಗಸಿ ಅಂತ ಮಾಡಿ ನೆಟ್ಟಗ ರೊಟ್ಟಿ ಬಡದ್ ಹಾಕಿದ್ದೆ ಅಂದ್ರೆ ನಿಮ್ಮ ಅತ್ತಿ ಯಾಕೆ ಲಗುನ ಸಾಯ್ತಿದ್ಲು? ನೀ ಹಿಂಗ ಮಾಡಿದ್ದಕ್ಕ ನಿಮ್ಮ ಅತ್ತಿ ಲಗುನ ಗೊಟಕ್ಕಂದ್ಲು. ಊರು ಬಿಡಾಡಿ ನೀನು ಕೆಲಸ ಮಾಡಾಕೆಲ್ಲ, ಮಾಡಾರ್ನು ಬಿಡಾಕೆಲ್ಲ. ಈಗ ನೋಡ ಈಕಿ ಶಂಕ್ರವ್ವ ಪಾಪ ಹೊಲದಾಗ ದುಡಿದ್ ಬಂದು ಮನ್ಯಾಗೂ ಕೆಲಸ ಮಾಡಾಕಿಕೆ, ನೀನು ಬಿಡ್ಬೇಕಲ್ಲ. ಬಂದ್ ಮಾತಿಗೆ ಹಚ್ಕೊಂಡ್ ಕುಂತಿ ಇಲ್ಲಿ. ಹಿಂಗ ಮಾತಿಗೆ ಹಚ್ಕೊಂಡ್ ಕುಂತ್ರ ಮಂದಿ ಏನ್ ಹೊರೆ ಮಾಡ್ಬೇಕ? ಮತ್ತೇನ್ ಕೂಡ ಮಾತು ಹೇಳ್ಬೇಕು. ಒಟ್ಟಿ ಎಲ್ಲಾರ್ನು ಕೆಡ್ಸಾಕಿ ನೋಡ್ಲಿ ನೀನು. ನೀ ಒಬ್ಬ ಕೆಡಾಕೆಲ್ದ ಎಲ್ಲಾರ್ನು ಕೆಡಿಸ್ತಿ. ಅದೇನ ಅಂತಾರಲ್ಲ, ಕೋತಿ ತಾ ಕೆಡೋದಲ್ದ ವನ ಎಲ್ಲ ಕೆಡಿಸಿತ್ತಂತ, ಹಂಗಾತಿ ನಿನ್ನ ಬಾಳೆ. ಮಂಗ್ಯ ಮಂಗ್ಯನ ಗತೆ ಮಾಡ್ತಿ ನೋಡ್ಲೆ ಕಲ್ಲಿ ನೀನು. ಬೇಮ ಎದಕ್ ಬೇಕತ್ತಿ ಬಾಯಿಗೆ ಬಂದಂಗ ಕೇಳಿ ನಾ ಹೇಳುದಂದಿಟ್ಟ ಏನಾಗ್ಬೇಕಾಗೈತಿ ನಿನಗ? ಎದಕ್ ಒದ್ರಾಕತ್ತಿ? ಏನು ಒಲ್ಲೆಂತಿ? ಎದಕ್ ಒಲ್ಲೆಂತಿಲ್ಲ ನೀನ? ಮಾತು ಹೇಳಕ್ ಒಲ್ಲೆಂತೀಯ? ಅಯ್ಯೋ ಅಯ್ಯೋ ಪಾಪ, ಹ್ಞೂ ಏನು ಬರುದಿಲ್ಲ ನಿನಗೆ ಮಾತಾಡಕ, ಒಲ್ಲೆ ಅಂತಾಳಂತಿಕೆ. ಅಂದ್ರ ಓನೇನ್ ಮಂದಿ ಕರು ಕುಂದ್ರಸ್ಕೋತಾರ ನಿನಗ? ನಾ ಒಲ್ಲೆ ಒಲ್ಲೆ ಅಂದ್ರು ಅಯ್ಯ ಮಾತಾಡ್ ಬರಕಲ್ಲವ ಮಾತಾಡ್ ಬರಕಲ್ಲವ ಅಂತೇಳಿ ಊರು ಬಿಡಾಡಿ ಒಲ್ಲೆ ಅಂತಾಳಂತಿಕಿ, ಮಂದಿ ಕರಿತಾರಂತಿಕಿನ. ಹ್ಞೂ ಪಾಪಿಕಿಗೆ ಏನು ಮಾತಾಡಕ ಬರುದಿಲ್ಲ, ಹ್ಞೂ ಬ್ರ ಅನ್ನಕ್ ಬರುದಿಲ್ಲ ಈಕಿಗೆ. ಊರು ಬಿಡಾಡಿ ನೀ ಮಾತಾಡೋದೇನು ನೋಡಿಲ್ಲ ನಾನು? ಊರನಾಗಿರೋ ಸುದ್ದಿ ಎಲ್ಲ ಮಾತಾಡ್ತಿ, ಎಲ್ಲಾರ ಸುದ್ದಿನೂ ಗೊತ್ತಿರ್ತಾವ. ಆ ಒಡಕ್ ರೇಡಿಯೋ ಇರ್ತತಲ್ಲ ಹಂಗ ಓದಿರ್ತಿ ನೋಡು. ಕಟಿಗಿ ಬಾಯಿ ಏನಾರ ಆಗಿತ್ತಂದ್ರ ಇಟ್ಟೊತ್ತಿಗೆ ಒಡೆದು ಹೊಕ್ಕಿತ್ಲೆ ನಿನ್ನ ಬಾಯಿ, ಚರ್ಮದ್ದಂತ ಉಳದತ್ತದ. ಅದ್ ಹೆಂಗ್ ಬಾಳೆ ಮಾಡ್ತೀಯೋ ಏನು, ನಿನ್ನ ಗಂಡ ಅದ್ ಹೆಂಗ್ ಇರ್ತಾನೋ ನೀನು ಕೂಡಿ ಏನು ಅಂತ ನಾನು. ಕೆಲಸಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅನ್ನಾಕಿ ನೀನು ಊರು ಬಿಡಾಡಿ. ಹೊರೆ ಮಾಡೋದು ಏನು ಗೊತ್ತೇ ಇಲ್ಲ ನಿನಗ. ಪಡಾಳಿ ಹಾರಿಸ್ಕೊಂತ ಅಡ್ಡಾಡೋದು ಒಂದ ಗೊತ್ತೈತಿ. ನೀನು ಚಾಳಿ ನೋಡಿ ನನ್ನ ಸೊಸಿ ಕಲ್ತಾಳೆ. ಅದೇನ ಅಂತಾರಲ್ಲ, ಹಿರಿಯಕ್ಕನ ಚಾಳಿ ಮನಿ ಮಂದಿಗೆಲ್ಲ ಅಣ್ಣಾರಂಗ ಮುಂದೆ ಬರೋ ಸೊಸ್ತ್ಯಾರಿಗೆ ಕಲಸಾಕಿಲಿ ನೀ ಊರು ಬಿಡಾಡಿ. ಊರಾನ್ ಸೊಸ್ತ್ಯಾರಿಗೆಲ್ಲ ಕಲಸಾಕಿ ನೀನು. ನೀನ್ ಚಾಳಿನ ಕಲ್ಕೋತಾವು, ಒಂದ್ ಕೆಲಸ ಇಲ್ಲ ಬಗಸಿಲ್ಲ ನೋಡಿ. ಎಲ್ಲಿ ಹೋಗೈತ್ ನನ್ನ ಸೊಸಿ, ಎಲ್ಲಿ ಅಂತ ಹುಡುಕ್ಬೇಕು? ಓಣಿ ಎಲ್ಲ ಹುಡುಕಿನಿ, ಎಲ್ಲೆಲ್ಲಿ ಸಿಗವಾಳ ಊರು ಬಿಡಾಡ್ಯಾರ. ನೀವ ನೀವ ಕಲಸಾರ, ನಿನ್ನ ಸಂಬಂಧ ನೋಡಿ ಆಗಿದ್ದ ಕಲ್ಲಿ ಇದೆಲ್ಲಾನು. ನೆಟ್ಟಗ ಮನ್ಯಾಗ ಹೊರೆ ಮಾಡ್ಕೊಂಡ್ರೆ ಹಿಂಗೆಲ್ಲ ಅಕ್ಕವನ. ನಿಮ್ಮ ನಿಮ್ಮನ್ನ ನೋಡಿ ನನ್ನ ಸೊಸಿ ಅಡ್ಡಾಡ ಕಲ್ತಾಳ. ಎಲ್ಲೆದಾಳ ಏನ ಆಗಳಿಂದ ಓದ್ರಾಕತ್ತಾನಿ ದನ ದನ ಅಂತೇಳಿ ಎಲ್ಲೆಲ್ಲಿ ಓನ್ವಾಳ, ಯಾವೇಕಿ ಮನಿಗೆ ಪಡಾಳಿ ಹಾರ್ಸ್ಕೊಂತ ಹೋಗಿ ಕುಂತಾಳ ಏನ? ಏ ದನ, ಇವ ಎಲ್ಲಿ ಅಂತ ಹುಡುಕ್ಲಿ, ಇವ ಯಾ ಬಿಡಾಡಿ ಮನಿಗೆ ಹೋಗಿ ಕುಂತಾಳ ಈಕೆ? ಏ ದನ.
ಈ ಮುದುಕಿ ಬಾಯ್ ಸೇದ್ಲಿ, ಇದ್ರ ಬಾಯಾಗನ ಮುಳ್ ಮುರಿಲಿ, ಏನ್ ಬೈತೈತಿ ಇವ ನನ್ನ ಬಾಯಿಗೆ ಬಂದಂಗ್ ಬೇದ್ ಹೋತ್ ನೋಡು. ನಾ ಏನ್ ಮಾಡೇನಿ ಇದಕ್ಕ? ಸುಮ್ನ ಕುಂತೇನ್ ನಾನು. ಏನಿದ್ರು ಸಾಬ್ರಿ ತೆಗ್ದಿಲ್ಲ, ದಸಿ ತೆಗ್ದಿಲ್ಲ, ಬಂತು ಬಡ ಬಡ ಬೇಯ್ತು ಹೋತು ಈ ಮುದುಕೆ. ಅಲ್ಲ, ಈಕಿ ಸೊಸಿ ಮಂದಿ ಮನಿಗೆ ಅಡ್ಡಾಡಕ್ ಹೋದ್ರ ನಾ ಏನ್ ಮಾಡ್ಬೇಕ? ನನ್ನ ಬೇದ್ ಹೊಕ್ಕತ್ ನೋಡು. ಹ್ಮ್ ಏನ್ ಈಕಿ ಸೊಸಿಗೆ ಏನು ಬರುದೇ ಇಲ್ಲ ಪಾಪ, ಸಣ್ಣ ಕುಡಿ ಹಾಲ್ ಕುಡಿ ಕೂಸು. ಹ್ಮ್ ಏನ್ ನಾವ ಕಲಿಸ್ತಾಗ ಕಲ್ಕೋತಾಳು. ಈಕಿ ಸೊಸಿಯ ಪಕ್ಕ ಅದಾಳು, ಈಕಿ ಬರ್ತಾಳಂತೆ ಅಡ್ಕೊಂಡ್ ಕುಂತಾಳು. ಮತ್ತೆ ನನ್ನ ಬೈತೈತ್ ನೋಡು ಹಾಳಾದ ಮುದುಕಿ. ಹಾಳಾದ್ ಮುದುಕಿ ಇದ್ರ ಬಾಯಿ ಸೇದ್ಲಿ, ಇದನ್ನ ಹೊತ್ಕೊಂಡು ಹೋಗ್ಲಿ, ಏನ್ ಕಾಡ್ತತೆ ಇವ? ಎಲ್ಲಿ ಹೊಕ್ಕನಲ್ಲಿ ಹುಡುಕೊಂಡು ಬಂದು ನನ್ನ ಬೈತೈತಿ. ಮಂದಿ ಯಾರು ಕಾಣುದೇಲ್ ಕಾಣ್ತತಿ ಇದಕ್ಕ, ನನ್ನೊಬ್ಬಕ್ಕೆ ಕಾಣ್ತತ್ ಕಾಣ್ತತಿ. ಹಾ, ನಾ ಒಬ್ಬಕ್ಕೆ ಕಾಣ್ತಾನೆ ಇದ್ರ ಕಣ್ಣಿಗೆ, ಕಣ್ಣಾಗ ಏನಾರ ಮಣಗಿಸ್ಕೊಂಡತೆ ಊರು ಮುದುಕಿ. ಅಲ್ಲ, ಇಲ್ಲೇ ಕುಂತೀರಿ ಶಂಕರಕ್ಕ, ನೀನು ಕುಂತಿ, ರತ್ನವ ನೀನು ಕುಂತಿ, ನಿಮ್ಮಿಬ್ಬರು ಬಿಟ್ಟ ನನ್ನ ಬೈತೈತ್ ನೋಡು. ಅಲ್ಲ, ಮೂರು ಮಂದಿ ಬೇದಿದ್ರ ನಡೀತಿತ್ತು ಬಿಡು, ನಾ ಒಬ್ಬಕ್ಕೆ ಕಾಣ್ತತನೆ ಈ ಮುದುಕಿಗೆ, ನನ್ನೊಬ್ಬಕಿನ ಬೇದ ಹೊಕ್ಕತ್ ನೋಡು.
ಕಲವ, ಹಂಗಲ್ಲದ.
ಅಯ್ಯ ರತ್ನವ, ನಗ್ತಿಲ್ ನೀನು, ನನ್ ಬೇದ್ರ ನಗಿ ಬರ್ತತನ ನಿನಗ? ನಿನಗೇನು ನಗಿ ಬರ್ತತಿ, ಬೇಸ್ಕೊಂಡಾಕಿ ನನಗ್ ಗೊತ್ತದ.
ಹಂಗಲ್ಲ ಕಲವ, ನೀ ಬೇಸ್ಕೊಂಡಿದ್ದಕ್ ನಗಿ ಬರಾಕತ್ತಿಲ್ಲ, ಹಂಗಲ್ಲದ. ಆ ಮುದುಕಿಗೆ ನೀನಂದ್ರ ಭಾಳ ಇಷ್ಟ ತಗೋರ ಕಲವ, ಜಾಸ್ತಿ ಲವ್ ನಿನ್ ನೋಡಿರಕಿಗೆ, ಅದಕ್ ಅದಕ್ ಬೇದ್ ಹೋದ್ಲು.
ಏನು ಲವ್? ಇವ ಅದ್ರ ಲವ್ ಮನ್ನಾಗಿಡ್ಲಿ, ಯಾರಿಗ್ ಬೇಕಾಗೈತೆ ಇವ ಅದ್ರ ಲವ್? ಹಾಳಾದ್ ಮುದುಕಿ ನಾನು ಕೂಡ ಮಾತಾಡದಿದ್ರೆ ಸಾಕದು. ಆ ಮುದುಕಿ ನೋಡಿರ ಇಟ್ಟು ದೂರ ಹೊಕ್ಕ ನೀವ ನಾನು ಮಾತಾಡ್ಸದ ಬ್ಯಾಡ ಅಂತೇಳಿ ಅದನ್ನ ನೋಡಿರ ನನ್ನ ಹುಡ್ಕೊಂಡ್ ಬರ್ತತ್ ನೋಡು. ನಾ ಎಲ್ಲಿ ಕುಂತ್ರು ನನ್ನ ಹುಡ್ಕೊಂಡ್ ಬಂದು ನನ್ನ ಬೈತೈತಿ. ಅಲ್ಲ ಇವ ನಮ್ಮ ಅತ್ತಿ ಲಗುನ ಸತ್ರ ಇದಕ್ಕೇನು ಸಂಕಟ ಆಗಕತ್ತತನ? ನಿಮ್ಮ ಅತ್ತಿ ನೀನ ಗೊಟ್ಟ ಕನ್ಸಿದಿ, ನಿಮ್ಮ ಅತ್ತಿ ನೀನ ಗೊಟ್ಟ ಕನ್ಸಿದಿ ಅಂತ ಇವ ಮಾತಿಗೊಮ್ಮೆ ಯಾವಾಗ ಸಿಗತತಿ ಯಾವಾಗೊಮ್ಮೆ ಬೈತೈತಿ ಇವ, ಹಿಂಗೆ ಬೈತೈತಿ. ಇದ್ರ ಬಾಯಾಗನ ಮುಳ್ಳು ಮುರಿಲಿ, ಏನು ಜೋಡಾಗೈತೆ ಇವ ನನಗ ಜೀವ ತಿಂದ ಜೀರಿಗೆ ಎರಿತೈತಿ ನೋಡು. ನನಗ ಹಿಂಗ ಮಾಡ್ತತಂದ್ರ ಸೊಸಿ ಗತಿ ಅದೋ ಗತಿ ಬಿಡೆ ಇವ. ಅದಕ್ಕ ಅದಕ್ಕ ಆಡ್ಕೊಂಡ್ಲ ಕಾಂತತಕಿ. ಎಂತೆಂತರಿಗೆ ಸಾವತರ್ತಾನ ದೇವ್ರ, ಈ ಮುದುಕಿಗೆ ಯಾಕೆ ತರವಲ್ಲನ? ನನಗಂತೂ ಸಾಕ್ ಸಾಕಾಗಿ ಹೋಗೈತಿ. ಹಾಳಾದ ಮುದುಕಿ ನನ್ನ ಬೈತೈತಿ, ನಾ ಒಬ್ಬಕ್ಕೆ ಸಿಗ್ತಾನ ಕಾಂತತಿ, ಎಲ್ಲಾರ್ನು ಬಿಡ್ತತಿ. ಕಲ್ಲಿ ನೀನ ಮಾಡಿದೆ, ಕಲ್ಲಿ ನೀನ ಮಾಡಿದೆ ಅಂತತಿ ಊರು ಮುದುಕಿ, ಹಾಳಾದ ಮುದುಕಿ. ಹೋದ್ಲನ್ರಿ ಕಲ್ಲೋಕರ ನಮ್ಮ ಅತ್ತಿ? ಇವ್ವ ಆಯ್ತಾ ಹೋಗೈತ್ ನೋಡೇವ ನಿಮ್ಮ ಅತ್ತಿ. ಏನ ಇವ ಏನಂತಿರ್ತಿ ಇವ ಅದ್ರ ಕೈಯಾಗ? ಇವ್ವ ಇವ್ವ ನಾ ಏನು ಅಂದಿಲ್ಲ ಬಿಟ್ಟಿಲ್ಲ, ಹೆಂಗ್ ಮಾತಾಡಿ ಹೋತ್ ಗೊತ್ತನ? ಬಾಯಿಗೆ ಬಂದಂಗ್ ಬೇದ್ ಹೋತ ಇವ್ವ ನನ್ನ. ನೋಡ್ರಿ ಕಲವಕಾರ ನೋಡ್ರಿ, ಇಟ್ಟು ಕಾಡ್ತತ್ ನೋಡ್ರಿ ನನ್ನ ಈ ಮುದುಕಿ. ಜೀವ ತಿಂದ ಜೀರಿಗೆ ಅರಿತೈತ್ರಿ, ಅಟ್ಟ ಅಟ್ಟ ಕಾಡ್ತತ್ರಿ. ನಾ ಒಂದ್ ಏನಾರ ಅಂದ್ರ ತಾ ಒಂದ್ ಏನಾರ ಕೇಳಿಸ್ಕೊಂಡು ಅದನ್ನ ಹುಯ್ ಅಂತ ನಿಂದಿರ್ತತ್ರಿ. ನನ್ನ ಗಂಡನ ಮುಂದೆ ಹೇಳಿರ ನಮ್ಮವ್ವ ಕಿವಿ ಕೇಳಿಸುದಿಲ್ಲ, ನೀನ ಒಂದಿಟ್ಟು ಅಡ್ಜಸ್ಟ್ ಮಾಡ್ಕೋ ಅಡ್ಜಸ್ಟ್ ಮಾಡ್ಕೋ ಅಂತನ್ರಿ. ಎಟ್ಟಂತ ಅಡ್ಜಸ್ಟ್ ಮಾಡ್ಕೋದ್ರಿ, ಸಾಕ್ ಸಾಕಾಗಿ ಹೋಗೈತ್ ನನಗ. ಕೆಲಸ ಮಾಡಕತ್ರ ಒಂದ್ ಅಂತತ್ರಿ, ನಿನ್ನ ಕೆಲಸ ಏನು ಬರುದಿಲ್ಲ, ಏನು ಕೆಡಸ್ಬೇಡ ನೀನು, ಸುಮ್ಮನೆ ನಾ ಮಾಡ್ತೇನಂತತ್ರಿ. ಕೈಯನ್ ಕೆಲಸ ಕಸ್ಕೊಂಡ್ ಮಾಡ್ತತಿ. ಸುಮ್ನ ಕುಂತ್ರ ಏನ್ ಮಾಡಕ್ ನೀ ಸುಮ್ನ ಕುಂದರ್ತಿ, ಮನ್ಯಾಗಿನ ಕೆಲಸ ಯಾರು ಮಾಡ್ಬೇಕು ಅಂತ ಬೈತೈತ್ರಿ. ಏನ್ ಮಾಡ್ಬೇಕ್ರಿ ನಾನು? ಫೋನ್ ನೋಡಾಕ್ ಕುಂತ್ರೆ ಚನ್ನೆ ಮಟ್ಟ ಫೋನ ನೋಡಿ ನೀನು, ಅದನ್ನ ಬಿಟ್ಟು ಬೇರೆ ಏನು ಕಲ್ಸಿಲ್ಲ ನಿಮ್ಮಪ್ಪ ನಿಮ್ಮವ್ವ ಅಂತತ್ರಿ. ಫೋನ್ ಬಿಟ್ಟು ಟಿವಿ ನೋಡಾಕ್ ಕುಂತ್ನಿ ಅಂದ್ರ ಅಯ್ಯೋ ಯವ್ವ ಟಿವಿ ನೋಡಾಕ ಈ ಮುದುಕಿ ಕೂಡ ಕುಂತ ಬಿಟ್ರಿ ಏಳೇಳು ಜನ್ಮ ಏಳೇಳು ಜನ್ಮ ಕಂಡು ಬರ್ಬೇಕು ಹಂಗ ಮಾಡ್ತತ್ರಿ. ಒಂದ್ ಧಾರಾವಾಹಿ ನೆಮ್ಮದಿಯಿಂದ ನೋಡಿ ಕೊಡುದಿಲ್ರಿ, ಅದು ಏನೇನು ನೋಡೇ ಕೊಡುದಿಲ್ಲ, ಅಲ್ಲಿನ್ನ ನಡೀತಿರ್ತದ. ಆಗ ಈಕಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕ್ರಿ ನಾನು, ಏನ್ ಅನ್ನಕತ್ತಾರು ಏನು ಮಾಡಕತ್ತಾರು ಅಂತೇಳಿ. ಈಕಿಗೆ ಎಕ್ಸ್ಪ್ಲೇನ್ ಯಾವಾಗ ಮಾಡಿ ನಾ ಯಾವಾಗ ಟಿವಿ ನೋಡ್ಲಿ? ಅದ್ರ ಸಂಬಂಧ ಟಿವಿನ ಹಚ್ಚಿಲ್ರಿ ನಾ. ಈಗ ಎರಡು ತಿಂಗಳಾತ್ ನೋಡ್ರಿ, ಅದ ಕರೆನ್ಸಿನೂ ಹಾಕ್ಸಿಲ್ಲ ಟಿವಿನೂ ಹಚ್ಚಿಲ್ಲ. ಸಾಕ್ ಸಾಕಾಗಿ ಹೋಗೈತಿ ಈ ಮುದುಕಿ ಕೂಡ ನನಗ. ನಾ ಡಿಗ್ರಿ ಮುಗಿಸ್ತೇಕ್ರಿ ಹುಡುಗಿ, ಡಿಗ್ರಿ ಮುಗಿಸಿ ಈ ಮುದುಕಿ ಕೈಯಾಗ ಬಂದು ಇಟ್ಟು ಸಿಕ್ಕೊಂಡು ಒದ್ದಾಡಕತ್ತನಿ. ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ರಿ ಕಲ್ಲವಕ್ಕರ ನನಗ. ದನ ದನ, ಅಯ್ಯಯ್ಯೋ ಇಲ್ಲೇ ಬಂದ ನಮ್ಮತ್ತಿ, ಹೊಕ್ಕನ್ರಿ ನಾ ಹೊಕ್ಕನಿ.
ಕಲ್ಲಿ ಇಲ್ಲೇ ಕುಂತಂಗಿತ್ತಲ್ಲೇ ನನ್ನ ಸೊಸಿ, ಅಂದ್ರ ಇಲ್ಲೇ ಅದಾಳಕೆ ಇಟ್ಕೊಂಡು ಇಲ್ಲೇ ನಾಕತಿ ಏನ್ಲೆ ನನ್ನ ಸೊಸಿನ? ಎಲ್ಲದಾಳೆ ಕಲ್ಲಿಯಕ್ಕೆ, ಎಲ್ಲದಾಳಕೆ ದನ ಎಲ್ಲದಾಳಕೆ? ಏನೇನ್ ಕಲಸಾಕತ್ತಿ ಆಕಿಗೆ? ಆ ಅತ್ತಿ ಕೂಡ ಹಂಗ ಮಾತಾಡ್ಬೇಕು, ಹಿಂಗ ಮಾತಾಡ್ಬೇಕು, ಅತ್ತಿನ ಬೈಬೇಕು, ಆಕಿ ಕೂಡ ಜಗಳ ತೆಗಿಬೇಕು, ಆಕಿ ಹೇಳಿದ ಮಾತು ಕೇಳಬಾರ್ದು, ಆಕಿ ಲಘುನ ಸಾಯುವಂಗ ಮಾಡ್ಬೇಕು, ಗೊಟ ಕಣ್ಣಿಸ್ಬೇಕು ಅಂತ ಕಲಿಸ್ಕೊಡಾಕತ್ತೇನ? ಅದಕ್ಕ ಅದಕ್ಕ ಮತ್ತೆ ನಿಮ್ಮ ಅತ್ತಿ ನಿಗರ್ ಹಿಡಿದು ನೀನ ಊರ್ ಹುಂಟುಟ್ಲೆ ನಿಗರ್ ಹಿಡದ ಕುಂತಿ. ಈಗ ಈಗ ಮಂದಿ ಸುಸ್ತರಿ ಕಲ್ಸಾಕತ್ತೇನ ಊರ್ ಬಿಡಾಡಿ? ಅಯ್ಯೋ ಇಲ್ಲ ಬೇಮ್ಮ, ನಿನ್ನ ಸೊಸಿ ಇಲ್ಲಿಲ್ಲ, ನಾ ಯಾಕೆ ಕಲಿಸ್ಲಿ? ನಿನ್ನ ಸೊಸಿ ಬಂದಿಲ್ಲ, ಇಲ್ಲಕಿ ಇಲ್ಲ, ಇಲ್ಲಿ ಬಂದಿಲ್ಲ. ಏನು ಬೆಲ್ಲ ಬೆಲ್ಲಿಲ್ಲ? ನಾ ಏನ್ ಮಾಡ್ಲಿಲ್ಲ ಬೆಲ್ಲ ಇಲ್ಲಿಕ? ಹೋಗಿ ಅಂಗಡ್ಯಾಗ ತರೋ ರೊಕ್ಕ ಕೊಟ್ಟ, ಸಂಗ್ಯಾನ ಅಂಗಡಿ ಐತಿಲ್ಲ ಊರಾಗ, ಹೋಗಿ ತಗೊಂಬರೋಗ. ನನ್ನ ಸೊಸಿ ನಾ ಕೇಳಿದ್ರ ಬೆಲ್ಲ ಇಲ್ಲ ಅಂತ ಊರು ಬಿಡಾಡಿ ಏನೇನಾರ ಮಾತಾಡ್ತೀಯಲ್ಲ. ಹ್ಮ್ ಈಕಿ ಮನ್ಯಾಗ ಬೆಲ್ಲ ಇಲ್ಲ ಅಂತ ನಾ ಕೊಡ್ಬೇಕಂತ ನನಗೇನ್ ಪುಕ್ಷಟ್ಟಿ ಬರ್ತತಿ ಬೆಲ್ಲ? ರೊಕ್ಕ ಕೊಟ್ಟಾಗ ಬರ್ತತಿ. ರೊಕ್ಕ ಏನ್ ಪುಕ್ಷಟ್ಟಿ ಬರ್ತಾವು? ಏನ್ ಗಿಡ ಹಚ್ಚನ ಗಿಡದಾಗ ಉದುರ್ತಾವ ಅನ್ನಕ? ಊರು ಬಿಡಾಡಿ ದುಡಿಬೇಕು ರೊಕ್ಕ ಬೇಕಂದ್ರೆ ಹಾ ದುಡಿದು ರೊಕ್ಕ ತಗೊಂಡು ಬೆಲ್ಲ ತರಬೇಕು, ಚಾ ಕುಡಿಬೇಕು. ನಾನು ಕೇಳಾಕತ್ತಾಳ ಬೆಲ್ಲ ಇಲ್ಲ ಮನ್ಯಾಗ ಅಂತ ಹೇಳಿ. ನಾ ಏನ್ ಮಾಡ್ಲಿಲ್ಲ ನಿನ್ ಮನ್ಯಾಗ ಬೆಲ್ಲ ಇಲ್ಲಕ? ನೋಡು ನೋಡು ಮಾತ್ ಹೆಂಗ್ ಮರಸ್ತಾಳ ನೋಡು. ನನ್ನ ಸೊಸಿ ಹುಡುಕೊಂಡು ನಾ ಬಂದ್ರೆ ಬೆಲ್ಲದ ಸುದ್ದಿ ತಗದ್ಲು ಮತ್ತ. ಹಿಂಗ ಹಿಂಗ ಮಾಡ್ತಿಲ್ಲ ನೀ ಬಿನ್ನಾನ್ಗಿತ್ತಿ ಬಿಡಾಡಿ ಕಲ್ಲಿ, ನಿನ್ನು ಎಲ್ಲ ಗೊತ್ತದಾವ ನನಗ ಊರ್ ಬಿಡಾಡಿ. ಈಗ ಟೇಮ್ ಇಲ್ಲ ನನ್ನಂತೆಕ ನಿನ್ ಕೂಡ ಮಾತಾಡ್ಕೊಂತ ನಿಂದ್ರಾಕ. ನೀ ಏನು ಕೆಲಸ ಬಗಸಿ ಎಲ್ಲಾ ಬಿಟ್ಟು ಪಡಾಳಿ ಹಾಸುದು ಒಂದ ನಿನ್ನ ಕೆಲಸ. ನನ್ನ ಊರ ರಗಡದಾವ ಕೆಲಸ, ನಿನ್ನಂಗ ಖಾಲಿ ಅದನಂತ ಮಾಡಿ ಏನ ನಾನು? ಆ ರಗಡದಾವ ಅಲ್ಲಿ ಕೆಲಸ. ಹೊಕ್ಕನಿಗ ನನ್ನ ಸೊಸಿ ಹುಡ್ಕೊಂಡು ಹೊಕ್ಕನಿ, ನೀನು ಕೂಡ ಇನ್ನೊಂದಿನ ಇನ್ನೊಂದಿನ ಬರ್ತಾನೆ ನಿನ್ನ ಕೂಡ ಮಾತಾಡಕ ಊರ್ ಬಿಡಾಡಿ. ದನ ಎಲ್ಲಿ ಹೋತಯ್ಯವ ಇದು ದನ? ಹಾಳಾದ ಮುದುಕಿ ನಮ್ಮ ಅತ್ತೆ ಕಡೆನೇ ಇಟ್ಟು ಬೇಸ್ಕೊಂಡಿದ್ದಿಲ್ಲ ನಾನು. ಈ ಮುದುಕಿ ಕಡೆ ನೇವ ಹೋಗಿ ಬಂದು ಹೋಗಿ ಬಂದು ನನ್ನ ಹುಡ್ಕೊಂಡು ಬರ್ತತಿ ಬೇ ಯಾಕ ಇದರ ಇದ್ರ ಮಣ್ಣಾಗಿಡ್ಲಿ ಇದನ್ನ.
ಇರ್ಲಿ ಬಿಡಕಲ್ಲವ, ಆಕಿಗೆ ಅಟ್ಟು ಲವ್ ನಿನ್ನ ಮ್ಯಾಲ ಏನಕ್ಕ ತಗೋ ಬೇದ್ರ ಪಾಪ ಮುದಿಕ್ ಮನುಷ್ಯಾಳು. ಹ್ಮ್ ಅಟ್ಟು ಲವ್ ಮಾಡ್ತಾಳಕಿ ನೀನು, ಅದಕ್ ಬೇಯ್ತಾಳ.
ಇವು ಅದ್ರ ಲವ್ ಕಲ್ಲು ಹಾಕ್ಲಿ ಯಾರಿಗ್ ಬೇಕಾಗೈತಿ ಇವ ಅದ್ರ ಲವ್ ಲವ್ ಅಂತ ಲವ್ ಅದ್ರ ಮಣ್ಣಾಗಿಡ್ಲಿ ಬ್ಯಾಯಿ ಬಂದಂಗ ಬೀತೈತಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.